ಇಲ್ಲಿ ಕಾಣಿಸ್ತಾ ಇರೋದು ಏ ಮೊಸಳೆನೇ ಇದೆ.
ಹೌದಲ್ಲೇ. ಫಿಕ್ಸ್ ಮಸಳೆ.
ಇಲ್ಲಿ ಚೌಕ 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 ಕಾಣಿಸ್ತಾ ಇದೆಯಲ್ಲ, 1000% ಮೊಸಳೆನೆ. ಗಾಯ್ಸ್, ಇಲ್ಲಿ ಮೊಸಳೆ ಇದೆ ಅಂತೆ, ಸಂಶೋಧನೆ ಮಾಡೋದಕ್ಕೆ ಬರ್ತಾ ಇದೀವಿ. ನಾಯಿ ಎಲ್ಲ ಬ್ರೋ.
ಡೈನೋಸರ್ ಇರ್ಬೋದಾ?
ಡೈನೋಸ್ ಪಕ್ಕಾ ಮೊಸಳೆನೆ ಕಣ, ಮೊಸಳೆನೆ ಕಣ. ಅದೇ ಬಾಲ್ ಐತದೆ ಗಾಯ್ಸ್, ಪಕ್ಕಾ ಮೊಸಳೆನೆ ಇಲ್ಲಿದೆ. ಅದೇ ಬಾಲ ಹಚ್ಚು ಪಿಕ್ಕ ಮಾಡಿತಲೇ ಇಲ್ಲಿ. ಗಾಯ್ಸ್, 100% ಮೊಸಳೆನೆ ಇಲ್ಲಿದೆ.
ಮಸಳೆ.
ಮಗ ಬಂದ್ರೆ ಮಾತ್ರ ಕಂಟೆಂಟು ಕಣ. ಗಾಯ್ಸ್, ಇಲ್ಲಿ ಕಾಣಿಸ್ತಾ ಇರೋದು ಏ ಮೊಸಳೆನೆ ಇದೆ.
ಹೌದಲ್ಲೇ. ಫಿಕ್ಸ್ ಮಸಳೆ.
ಇಲ್ಲಿ ಚೌಕ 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 ಕಾಣಿಸ್ತಾ ಇದೆಯಲ್ಲ, 1000% ಮೊಸಳೆನೆ, ಮೊಸಳೆನೆ ಕಣ. ಅಷ್ಟಪ್ಪ ಸಿಕ್ತ್ರೆ ಅಲ್ಲ ಕುಕ್ಕ. ತುಂಬಾ ಸಮಯದ ನಂತರ ಸಂಶೋಧನೆ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ನಡೀತಾನೆ ಇದೆ. ಸರ್ ಹೇಳಿ, ಇಲ್ಲಿ ಮೊಸಳೆ ಓಡಾಡಿರ್ಬೋದಾ ಇಲ್ಲ ಹಾವು ಓಡಾಡಿರ್ಬೋದಾ?
ನನ್ನ ಪ್ರಕಾರ ಅಲ್ಲಿ ಮೊಸಳೆನೇ ಓಡಾಡಿರೋದು.
ಹೌದಂತೀರಾ?
ಇಲ್ಲ, ಊರಿನ ಜನಗಳೆಲ್ಲ ಡೈನೋಸರ್ ಅಂತ.
ಗಾಯ್ಸ್, ಸನ್ಬಾತ್ ತಗೋತಾ ಇದಾವೆ ಇಲ್ಲಿ. ಇಲ್ಲಾರೆ ಸತ್ತೇ ಹೋಗಿ ನೀನು. ಗಾಯ್ಸ್, ಇಲ್ಲಿ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಆಳ ಇದೆ. ಇವಾಗ ಈಜೋಣ, ಹಾಗೆ ಸ್ಟುಡಿಯೋ ಆಗಿದೆ. So next video, bye.